ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಭಾರತ ಪಾಕಿಸ್ತಾನದ ಮಧ್ಯೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಆಪರೇಷನ್ ಸಿಂಧೂರದ ಬಳಿಕ ಎರಡು ದೇಶಗಳ ಮಧ್ಯೆ ಸಂಧಾನ ನಡೆಸಿದ್ದೇವೆ ಅಂತ ಅಮೆರಿಕ ಕ್ರೆಡಿಟ್ ತೆಗೆದುಕೊಳ್ಳಲು ಮುಂದಾಗಿದೆ. ಆದರೆ ಸಂಘರ್ಷದ ಮಧ್ಯೆ ಅಮೆರಿಕವೇ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಇದಕ್ಕೆ ಕಾರಣ ಉಗ್ರರಿಗೆ ಸಿಕ್ಕಿರುವ ಪಹಲ್ಗಾಮ್ನ ಸ್ಯಾಟಲೈಟ್ ಫೋಟೋಗಳು. ಅಮೆರಿಕದ ಮ್ಯಾಕ್ಸಾರ್ ಕಂಪನಿ ಪಹಲ್ಗಾಮ್ನ ಸ್ಯಾಟಲೈಟ್ ಇಮೇಜ್ ಅನ್ನ ಮಾರಾಟ ಮಾಡಿದೆ. ಅಮೆರಿಕದ ಈ ಕಂಪನಿ ಪಾಕ್ನ ನಿಷೇಧಿತ ಕಂಪನಿಗೆ ಈ ಇಮೇಜ್ಗಳನ್ನು ಮಾರಾಟ ಮಾಡಿದ್ದೇಕೆ ಅನ್ನೋ ಅನುಮಾನ ಹೆಚ್ಚಾಗಿದೆ. ಪಹಲ್ಗಾಮ್ ದಾಳಿ ಉಗ್ರರು ಮಾಸ್ಟರ್ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿದ್ರು. ಉಗ್ರರಿಗೆ ಪಹಲ್ಗಾಮ್ನ ಎಂಟ್ರಿ ಹೇಗೆ, ಎಕ್ಸಿಟ್ನ ಬಗ್ಗೆ ಎಲ್ಲಾ ಮಾಹಿತಿ ಸಿಕ್ಕಿದ್ದು ಹೇಗೆ? ಉಗ್ರರಿಗೆ ಬ್ಲೈಂಡ್ ಸ್ಪಾಟ್ಸ್ ಬಗ್ಗೆ ಪಕ್ಕಾ ಮಾಹಿತಿ ಇತ್ತು ಎನ್ನಲಾಗುತ್ತಿದೆ. ಭಾರತೀಯರ ಮೇಲೆ ಉಗ್ರ ದಾಳಿಗೂ 2 ವಾರದ ಮುನ್ನ ಪಹಲ್ಗಾಮ್ ಇಮೇಜ್ಗೆ ಹೆಚ್ಚು ಬೇಡಿಕೆ ಇತ್ತು. ಒಂದೇ ತಿಂಗಳಲ್ಲಿ 30 ಫೋಟೋ ಆರ್ಡರ್ ಮಾಡಿದೆ. 2024 ಜೂನ್ವರೆಗೂ ಪಹಲ್ಗಾಮ್ ಜಾಗದ ಚಿತ್ರ ಮ್ಯಾಕ್ಸಾರ್ ಮ್ಯಾಪ್ನಲ್ಲಿ ಇರಲಿಲ್ಲ. 2024ರಿಂದ 25 ಫೆಬ್ರವರಿವರೆಗೂ 30 ಸ್ಯಾಟಲೈಟ್ ಇಮೇಜ್ಗೆ ಆರ್ಡರ್ ಸಿಕ್ಕಿದೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಭಾರತ ಪಾಕಿಸ್ತಾನದ ಮಧ್ಯೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಆಪರೇಷನ್ ಸಿಂಧೂರದ ಬಳಿಕ ಎರಡು ದೇಶಗಳ ಮಧ್ಯೆ ಸಂಧಾನ ನಡೆಸಿದ್ದೇವೆ ಅಂತ ಅಮೆರಿಕ ಕ್ರೆಡಿಟ್ ತೆಗೆದುಕೊಳ್ಳಲು ಮುಂದಾಗಿದೆ. ಆದರೆ ಸಂಘರ್ಷದ ಮಧ್ಯೆ ಅಮೆರಿಕವೇ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಇದಕ್ಕೆ ಕಾರಣ ಉಗ್ರರಿಗೆ ಸಿಕ್ಕಿರುವ ಪಹಲ್ಗಾಮ್ನ ಸ್ಯಾಟಲೈಟ್ ಫೋಟೋಗಳು. ಅಮೆರಿಕದ ಮ್ಯಾಕ್ಸಾರ್ ಕಂಪನಿ ಪಹಲ್ಗಾಮ್ನ ಸ್ಯಾಟಲೈಟ್ ಇಮೇಜ್ ಅನ್ನ ಮಾರಾಟ ಮಾಡಿದೆ. ಅಮೆರಿಕದ ಈ ಕಂಪನಿ ಪಾಕ್ನ ನಿಷೇಧಿತ ಕಂಪನಿಗೆ ಈ ಇಮೇಜ್ಗಳನ್ನು ಮಾರಾಟ ಮಾಡಿದ್ದೇಕೆ ಅನ್ನೋ ಅನುಮಾನ ಹೆಚ್ಚಾಗಿದೆ. ಪಹಲ್ಗಾಮ್ ದಾಳಿ ಉಗ್ರರು ಮಾಸ್ಟರ್ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿದ್ರು. ಉಗ್ರರಿಗೆ ಪಹಲ್ಗಾಮ್ನ ಎಂಟ್ರಿ ಹೇಗೆ, ಎಕ್ಸಿಟ್ನ ಬಗ್ಗೆ ಎಲ್ಲಾ ಮಾಹಿತಿ ಸಿಕ್ಕಿದ್ದು ಹೇಗೆ? ಉಗ್ರರಿಗೆ ಬ್ಲೈಂಡ್ ಸ್ಪಾಟ್ಸ್ ಬಗ್ಗೆ ಪಕ್ಕಾ ಮಾಹಿತಿ ಇತ್ತು ಎನ್ನಲಾಗುತ್ತಿದೆ. ಭಾರತೀಯರ ಮೇಲೆ ಉಗ್ರ ದಾಳಿಗೂ 2 ವಾರದ ಮುನ್ನ ಪಹಲ್ಗಾಮ್ ಇಮೇಜ್ಗೆ ಹೆಚ್ಚು ಬೇಡಿಕೆ ಇತ್ತು. ಒಂದೇ ತಿಂಗಳಲ್ಲಿ 30 ಫೋಟೋ ಆರ್ಡರ್ ಮಾಡಿದೆ. 2024 ಜೂನ್ವರೆಗೂ ಪಹಲ್ಗಾಮ್ ಜಾಗದ ಚಿತ್ರ ಮ್ಯಾಕ್ಸಾರ್ ಮ್ಯಾಪ್ನಲ್ಲಿ ಇರಲಿಲ್ಲ. 2024ರಿಂದ 25 ಫೆಬ್ರವರಿವರೆಗೂ 30 ಸ್ಯಾಟಲೈಟ್ ಇಮೇಜ್ಗೆ ಆರ್ಡರ್ ಸಿಕ್ಕಿದೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ಭಾರತ ಪಾಕಿಸ್ತಾನದ ಮಧ್ಯೆ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿದೆ. ಆಪರೇಷನ್ ಸಿಂಧೂರದ ಬಳಿಕ ಎರಡು ದೇಶಗಳ ಮಧ್ಯೆ ಸಂಧಾನ ನಡೆಸಿದ್ದೇವೆ ಅಂತ ಅಮೆರಿಕ ಕ್ರೆಡಿಟ್ ತೆಗೆದುಕೊಳ್ಳಲು ಮುಂದಾಗಿದೆ. ಆದರೆ ಸಂಘರ್ಷದ ಮಧ್ಯೆ ಅಮೆರಿಕವೇ ಪಾಕಿಸ್ತಾನಕ್ಕೆ ಸಹಾಯ ಮಾಡಿದೆಯಾ ಅನ್ನೋ ಅನುಮಾನ ಶುರುವಾಗಿದೆ. ಇದಕ್ಕೆ ಕಾರಣ ಉಗ್ರರಿಗೆ ಸಿಕ್ಕಿರುವ ಪಹಲ್ಗಾಮ್ನ ಸ್ಯಾಟಲೈಟ್ ಫೋಟೋಗಳು. ಅಮೆರಿಕದ ಮ್ಯಾಕ್ಸಾರ್ ಕಂಪನಿ ಪಹಲ್ಗಾಮ್ನ ಸ್ಯಾಟಲೈಟ್ ಇಮೇಜ್ ಅನ್ನ ಮಾರಾಟ ಮಾಡಿದೆ. ಅಮೆರಿಕದ ಈ ಕಂಪನಿ ಪಾಕ್ನ ನಿಷೇಧಿತ ಕಂಪನಿಗೆ ಈ ಇಮೇಜ್ಗಳನ್ನು ಮಾರಾಟ ಮಾಡಿದ್ದೇಕೆ ಅನ್ನೋ ಅನುಮಾನ ಹೆಚ್ಚಾಗಿದೆ. ಪಹಲ್ಗಾಮ್ ದಾಳಿ ಉಗ್ರರು ಮಾಸ್ಟರ್ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿದ್ರು. ಉಗ್ರರಿಗೆ ಪಹಲ್ಗಾಮ್ನ ಎಂಟ್ರಿ ಹೇಗೆ, ಎಕ್ಸಿಟ್ನ ಬಗ್ಗೆ ಎಲ್ಲಾ ಮಾಹಿತಿ ಸಿಕ್ಕಿದ್ದು ಹೇಗೆ? ಉಗ್ರರಿಗೆ ಬ್ಲೈಂಡ್ ಸ್ಪಾಟ್ಸ್ ಬಗ್ಗೆ ಪಕ್ಕಾ ಮಾಹಿತಿ ಇತ್ತು ಎನ್ನಲಾಗುತ್ತಿದೆ. ಭಾರತೀಯರ ಮೇಲೆ ಉಗ್ರ ದಾಳಿಗೂ 2 ವಾರದ ಮುನ್ನ ಪಹಲ್ಗಾಮ್ ಇಮೇಜ್ಗೆ ಹೆಚ್ಚು ಬೇಡಿಕೆ ಇತ್ತು. ಒಂದೇ ತಿಂಗಳಲ್ಲಿ 30 ಫೋಟೋ ಆರ್ಡರ್ ಮಾಡಿದೆ. 2024 ಜೂನ್ವರೆಗೂ ಪಹಲ್ಗಾಮ್ ಜಾಗದ ಚಿತ್ರ ಮ್ಯಾಕ್ಸಾರ್ ಮ್ಯಾಪ್ನಲ್ಲಿ ಇರಲಿಲ್ಲ. 2024ರಿಂದ 25 ಫೆಬ್ರವರಿವರೆಗೂ 30 ಸ್ಯಾಟಲೈಟ್ ಇಮೇಜ್ಗೆ ಆರ್ಡರ್ ಸಿಕ್ಕಿದೆ.